ನಮಸ್ಕಾರ. ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ವಿಶೇಷವಾಗಿ ನಾನು ನಮಸ್ಕಾರವನ್ನು ತಿಳಿಸಲಿಕ್ಕೆ ಅಪೇಕ್ಷೆ ಪಡ್ತೇನೆ. ಈ ದಿವಸ ಒಂದು ಐತಿಹಾಸಿಕವಾದಂತಹ ಸಮಾರಂಭ ನಡೆದಿದೆ. ಹಿಂದುಳಿದ ವರ್ಗಕ್ಕೆ ಯಾರಿಗೆ ಹಿಂದುಳಿದ ವರ್ಗ ಅಂತ ಹೇಳಿ ಗುರುತಿಸಿಕೊಂಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತ ಸಚಿವರು, ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ನಾಯಕರು ಬೇರೆ ಬೇರೆ ಜಿಲ್ಲೆಯಿಂದ ಇವತ್ತು ಬಂದಿದ್ದಾರೆ. ಯಾಕಂದ್ರೆ ಇದು ಈ ಸಭೆ ಮೊದಲೇ ಆಗಬೇಕಿತ್ತು, ಆದ್ರೆ ಲೇಟ್ ಆದ್ರೂ ಕೂಡ ಇದು ಅನಿವಾರ್ಯವಾಗಿ ನಡಿಬೇಕು ಎಂಬ ಉದ್ದೇಶದಿಂದ ಅಭಿಪ್ರಾಯ ವ್ಯಕ್ತಪಡಿಸಬೇಕು. ಯಾಕಂದ್ರೆ ಇದು ನಮ್ಮ ದೇಶ ಸಂವಿಧಾನದ ಪ್ರಕಾರ ನಡೆಯುತ್ತೆ. ಸಂವಿಧಾನ ಏನ್ ಹೇಳ್ತದೆ? 15(4) ಮತ್ತು 15(3) ಇದರ ಪ್ರಕಾರ ಹಿಂದುಳಿದ ವರ್ಗದವರಿಗೆ ಮೀಸಲಾತಿ ಸಿಗಲೇಬೇಕು. ಇದು ಸಂವಿಧಾನದ ಕೊಟ್ಟಂತ ಒಂದು ದೊಡ್ಡ ಹಕ್ಕು. ಅದರ ಪ್ರಕಾರ ಈ ಒಂದು 15(4) ಏನು ಒಂದು ಸಂವಿಧಾನಕ್ಕೆ ತಿದ್ದುಪಡಿ ಯಾರು ಮೂವ್ ಮಾಡಿದ್ದು ಅಂತ ಹೇಳಿದ್ರೆ ಜವಾಹರ್ಲಾಲ್ ನೆಹರು ಅವರ ಪ್ರಧಾನಮಂತ್ರಿಯಾಗ ಅವರೇ ಸ್ವತಃ ಪಾರ್ಲಿಮೆಂಟ್ ಅನ್ನ ಇದನ್ನು ಮೂವ್ ಮಾಡಿ ಪಾಸ್ ಮಾಡಿದ್ರು. ಮೊಟ್ಟ ಮೊದಲ ತಿದ್ದುಪಡಿ ಹಿಂದುಳಿದ ವರ್ಗದವರಿಗೆ ಸಿಕ್ಕಿದಂತ ಒಂದು ಸಂವಿಧಾನದ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಹಕ್ಕು ಅದು ಸಂವಿಧಾನದ ಪ್ರಕಾರ ಬಂದಿದೆ. ಅದನ್ನ ನಿರಾಕರಣೆ ಮಾಡಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ, ಸರ್ಕಾರಕ್ಕೂ ಸಾಧ್ಯ ಇಲ್ಲ, ಬೇರೆ ಯಾವುದೇ ಪಕ್ಷಕ್ಕೂ ಸಾಧ್ಯ ಇಲ್ಲ. ಇದರ ಬಗ್ಗೆ ಯಾರಾದರೂ ಚರ್ಚೆ ಮಾಡಿದ್ರೆ ಅದು ಸಂವಿಧಾನ ಬಾಹಿರವಾದಂತಹ ಚರ್ಚೆ ಆಗ್ತದೆ. ಸಂವಿಧಾನದ ಆಶಯಗಳಿಗೆ ಸ್ಪಂದಿಸತಕ್ಕಂತ ಚರ್ಚೆ ಆಗುತ್ತದೆ. ಬೇರೆ ಬೇರೆ ಹಂತದಲ್ಲಿ ಐತಿಹಾಸಿಕವಾಗಿ ಈ ಬಗ್ಗೆ ಒಂದು ಇಡೀ ರಾಷ್ಟ್ರದ ವಿದ್ಯಮಾನವನ್ನ ನೀವು ಗಮನಿಸಿದ್ರೆ ಇದಕ್ಕೆ ವಿರೋಧವಾದಂತಹ ಲಾಬಿಗಳು ಇವತ್ತಲ್ಲ, ಬಹಳ ಹಿಂದಿನಿಂದ ಬಂದಿದೆ.
ಸೈಲೆಂಟ್.
ಕೇಲ್ಕರ್ ಆಯೋಗ ಆದಾಗ ಕೂಡ ಬಂದಿದೆ, ಆಮೇಲೆ ಪ್ರತಿ ಹಂತದಲ್ಲಿ ಕೂಡ ಬಂದಿದೆ. ಅದು ಮಂಡಲ ಆಯೋಗವನ್ನು ನೇಮಕ ಮಾಡಿದಾಗಲೂ ಕೂಡ ಬಹಳ ವಿರೋಧ ಬಂತು. ಆದ್ರೆ ವಿರೋಧ ಬಂದ ಮೇಲೆ ಮಂಡಲ ಆಯೋಗದ ಶಿಫಾರಸನ್ನ ಅಂಗೀಕಾರ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ. ಅದನ್ನ ನಾವು ಅದು ದಾಖಲೆಯಲ್ಲಿರತಕ್ಕಂಥ ವಿಚಾರ. ಮಂಡಲ ಆಯೋಗ ಅನುಷ್ಠಾನ ಆದದ್ರಿಂದ ಈ ಸಂವಿಧಾನಕ್ಕೆ ಮತ್ತಷ್ಟು ಶಕ್ತಿ ಬಂತು. ಅದರ ಅನುಷ್ಠಾನ ಮಾಡತಕ್ಕಂಥ ಒಂದು ಕಾನೂನನ್ನು ಕೂಡ ನಾವು ಕಾಂಗ್ರೆಸ್ ಪಕ್ಷ ನಾವು ಅನುಷ್ಠಾನ ಮಾಡಿದ್ದೀವಿ, ಜಾರಿ ತಂದಿದ್ದೀವಿ.
ಅದರ ಪ್ರಕಾರ ಇವತ್ತು ಹಿಂದೆ IAS, central services ಏನಿತ್ತು ಅದರಲ್ಲಿ ಹಿಂದೆ ಮೀಸಲಾತಿ ಇರಲಿಲ್ಲ. ಆ ಮಂಡಲ ಆಯೋಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಮಂಡಲ ಆಯೋಗದ ಒಂದು ಶಿಫಾರಸುಗಳನ್ನು ಅಂಗೀಕಾರ ಮಾಡಿದ್ರು, ಅಂದಿನಿಂದ ಹಿಂದುಳಿದ ವರ್ಗದವರಿಗೂ ಕೂಡ ಈ IAS, IPS ಮತ್ತು ಸೆಂಟ್ರಲ್ ಸರ್ವಿಸಸ್ ಅಲ್ಲಿ ಮೀಸಲಾತಿ ಇವತ್ತು ಅವರಿಗೆ ಧ್ವನಿ ಬಂತು. 27% ರಿಸರ್ವೇಶನ್ ಅನುಷ್ಠಾನ ಬಂತು. ಆದ್ರೆ ಅನೇಕ ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ಸ್ ಇದೆ, ಅದು IIT ಇರ್ಬೋದು, IIM ಇರ್ಬೋದು, AIIMS ಇರ್ಬೋದು, ಸುಮಾರು 18, 19, 20 ಏನು ಒಂದು ಅಪೆಕ್ಸ್ ರಾಷ್ಟ್ರದ ಒಂದು ದೊಡ್ಡ ಸಂಸ್ಥೆಗಳು, ಎಜುಕೇಶನ್ ಸಂಸ್ಥೆಗಳು, ಅದರಲ್ಲಿ ಹಿಂದುಳಿದ ವರ್ಗಗಳಿಗೆ ರಿಸರ್ವೇಶನ್ ಇರಲಿಲ್ಲ. ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಪ್ರಧಾನಿ ಆಗಿದ್ದಾಗ ಸೋನಿಯಾ ಗಾಂಧಿ ಅವರ ಒಂದು ಪ್ರೇರೇಪಣೆ ಮೇಲೆ, ಅದು ನಮ್ಮ ಇರುವಾಗ ನಾನು ಓವರ್ಸೈಟ್ ಕಮಿಟಿ ಅಧ್ಯಕ್ಷ ಮಾಡಿದ್ದೀನಿ, ಡಾಕ್ಟರ್ ಮನಮೋಹನ್ ಸಿಂಗ್ ಅವರು, ಸೋನಿಯಾ ಗಾಂಧಿ ಅವರು. ಅದನ್ನು ಮಾಡಿದಾಗ ಈ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಅಪೆಕ್ಸ್ ಇನ್ಸ್ಟಿಟ್ಯೂಷನ್ಸ್ ಏನಿತ್ತು, ಯಾವ ಸೀಟುಗಳು ನಿರಾಕರಣೆ ಆಗಿತ್ತು ಹಿಂದುಳಿದ ವರ್ಗದವರಿಗೆ, ಅದು SC ST ಮುಂದೆ ಇತ್ತು. ಅಲ್ಲಿ ಬಂದಾಗ ಅದಕ್ಕೆ ನಾವು ಅದನ್ನು ಒಪ್ಪಿಗೆ ಕೊಟ್ಟು ಅದರ ಮೇಲೆ ಕೂಡ ವಿರೋಧ ಬಂತು, ಬಹಳ ವಿರೋಧ ಬಂತು. SC ST ಅಲ್ಲ, SC ST OBC ಈ ಇನ್ಸ್ಟಿಟ್ಯೂಷನ್ ಅಲ್ಲಿ ಕೂಡ ರಿಸರ್ವೇಶನ್ ಅಪೆಕ್ಸ್ ಇನ್ಸ್ಟಿಟ್ಯೂಷನ್ ಅಲ್ಲಿ ಸಿಗಬೇಕಾದ ಆದ್ಮೇಲೆ IIM, IIT, apex institutions, AIIMS ಎಲ್ಲ ಸೆಂಟ್ರಲ್ ಯೂನಿವರ್ಸಿಟಿಗಳಲ್ಲಿ 27% ರಿಸರ್ವೇಶನ್ ಬಂತು. ಅದಕ್ಕೂ ಬಹಳ ವಿರೋಧ ಬಂತು. ಸೊ ಸುಪ್ರೀಂ ಕೋರ್ಟ್ ನಲ್ಲಿ ಚಾಲೆಂಜ್ ಆಯಿತು. ಆದ್ರೆ ವರದಿ ಕೊಟ್ಟ ಮೇಲೆ ಆ ವರದಿ ಸ್ವೀಕಾರ ಮಾಡಿತು ಸರ್ಕಾರ, ಸುಪ್ರೀಂ ಕೋರ್ಟ್ ಎತ್ತಿ. ಆದ್ರಿಂದ ಇವತ್ತು ಆಲೋಚನೆ ಮಾಡಬೇಕಾಗ್ತದೆ, ಯಾವ ವರ್ಗದವರಿಗೆ ಅನೇಕ ದಶಕ ದಶಕಗಳಿಂದ ಯಾವ ಹಕ್ಕು ನಿರಾಕರಿಸಲ್ಪಟ್ಟಿತ್ತು, ಆ ಹಕ್ಕುಗಳನ್ನ ಕೊಡುವಂತೆ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಇರುವಾಗ ಅದನ್ನು ಅನುಷ್ಠಾನ ಮಾಡಿದ್ದು. ಇವತ್ತು ಆ ಸಂವಿಧಾನದ ಆಶಯಗಳನ್ನ ನಾವು ಪೂರೈಸ್ತಾ ಇದ್ದೇವೆ. ನಮ್ಗೆ ಗೊತ್ತಿದೆ, ಈಗ ಸ್ವಲ್ಪ 14-15 ವರ್ಷದಿಂದ ಸ್ವಲ್ಪ ಸಡಿಲ ಆಗಿದೆ ಅದು ಆ ಕೇಂದ್ರೀಯ ಇನ್ಸ್ಟಿಟ್ಯೂಷನ್ ಅಲ್ಲಿ. ಇದು ಒಂದು ಭಾಗ. ಆದ್ರೆ ರಾಜ್ಯಗಳಿಗೆ ಮೊದಲು ಕೂಡ ಯಾವಾಗ ಜವಾಹರ್ಲಾಲ್ ನೆಹರು ಅವರು ಆ ತಿದ್ದುಪಡಿಯನ್ನ ಸಂವಿಧಾನ ತಿದ್ದುಪಡಿ ಮಾಡಿದ್ರು, ಅಂದಿನಿಂದ ರಾಜ್ಯಗಳಲ್ಲಿ ಮೀಸಲಾತಿಯನ್ನು ಕೊಡತಕ್ಕಂಥ ಹಕ್ಕು ಆಯಾ ರಾಜ್ಯಗಳಲ್ಲಿ ಬಂತು. ಆದ್ರೆ ಅದು ಮಾಡುವ ಮೊದಲು ಒಂದು ಮೀಸಲಾತಿಗೆ ಒಂದು ಆಯೋಗವನ್ನು ಮಾಡಬೇಕು ಅಂತೇಳಿ ಬಂತು. ಅದೇ ಪ್ರಕಾರ ಈ 93ಯಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಅದನ್ನು ಎತ್ತಿ ಹಿಡಿಯಿತು. ಅಂದ್ರೆ 20 ಆಯಾ ರಾಜ್ಯದಲ್ಲಿ 50% ವರೆಗೆ ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್, OBCಗೆ ರಿಸರ್ವೇಶನ್ ಕೊಡಬೇಕು ಅಂತೇಳಿ ಆ ಆಶಯ ಮಂಜೂರಾಯಿತು. ಆದ್ರೆ ಸುಪ್ರೀಂ ಕೋರ್ಟ್ ಅದು 93ಯಲ್ಲಿ ಒಂದು ಜಡ್ಜ್ಮೆಂಟ್ ಕೊಟ್ಟಿತ್ತು ಅಂತ ಹೇಳಿದ್ರೆ, ಎವ್ರಿ 10 ಇಯರ್ಸ್ ಈ ಒಂದು ಇಂಪ್ಲಿಮೆಂಟೇಷನ್ ಏನಿದೆ OBCದು ಅದನ್ನು ರಿವ್ಯೂ ಮಾಡಬೇಕು ಅಂತ ಹೇಳಿ. ಯಾಕಂದ್ರೆ ಯಾರು ಯಾವ ಜಾತಿಗಳು ಯಾವ ವರ್ಗಗಳು ಇದರಿಂದ ಲಾಭ ಪಡೆದಿದ್ದಾರೆ, ಆ ಲಾಭ ಪಡೆದದ್ದು ಮೇಲೆ ಬಂದವರಿಗಿನ್ನ ಡಿಲೀಟ್ ಮಾಡಿ ಹೊಸದಾಗಿ ಯಾರಿಗೆ ಹಕ್ಕು ನಿರಾಕರಣೆ ಆಗಿದೆ ಅವರಿಗೆ ಹಕ್ಕನ್ನ ಕೊಡತಕ್ಕಂಥ ಒಂದು ವ್ಯವಸ್ಥೆ ಎವ್ರಿ 10 ಇಯರ್ಸ್ ಮಾಡುವುದು ಉಚ್ಚ ನ್ಯಾಯಾಲಯ ಕೊಟ್ಟಂತ ಆದೇಶ. ಇದನ್ನು ನಿರಾಕರಣೆ ಮಾಡುವಾಗಿಲ್ಲ. ಆದ್ರಿಂದ 10 ವರ್ಷ ಆದ ಕೂಡಲೇ 3 ವರ್ಷ ಅದಕ್ಕೆ ಇದನ್ನ ಪರಿಶೀಲನೆ ಮಾಡಲಿಕ್ಕೆ ಆಯಾಯ ರಾಜ್ಯದಲ್ಲಿ ಪರ್ಮನೆಂಟ್ ಕಮಿಷನ್ ಮಾಡಬೇಕು. ಈ ಪರ್ಮನೆಂಟ್ ಕಮಿಷನ್ ರಾಜ್ಯದಲ್ಲಿ ಇರತಕ್ಕಂಥದ್ದನ್ನ ರಿವ್ಯೂ ಮಾಡಲಿಕ್ಕೆ ಸೆಂಟ್ರಲ್ ನಲ್ಲಿ ಪರ್ಮನೆಂಟ್ ಕಮಿಷನ್ ಮಾಡಬೇಕು ಅಂತೇಳಿ ಇದು ನಮ್ಮ ಕಾಂಗ್ರೆಸ್ ಸರ್ಕಾರ ನಿರ್ಣಯ ಮಾಡಿತ್ತು. ಸಂವಿಧಾನದ ಆಶಯವನ್ನು ಪೂರ್ತಿಗೊಳಿಸಿದ್ದೇವೆ. ಆದ್ರಿಂದ ಇವತ್ತು ರಾಜ್ಯ ಸರ್ಕಾರದ ಕರ್ತವ್ಯ ಏನಿದೆ ಅಂತ ಹೇಳಿದ್ರೆ, ಸಾಂವಿಧಾನಿಕ ಕರ್ತವ್ಯ ಏನಿದೆ ಅಂತ ಹೇಳಿದ್ರೆ, ಇದನ್ನ 5 ವರ್ಷ 10 ವರ್ಷಕ್ಕೊಮ್ಮೆ ರಿವ್ಯೂ ಮಾಡಬೇಕು. ನಾವು ಲಾಸ್ಟ್ ಕಮಿಷನ್ ಅನುಷ್ಠಾನ ಮಾಡಿದ್ದು ಚಿನ್ನಪ್ಪ ರೆಡ್ಡಿ ಕಮಿಷನ್ 93, 92, 93 ಅಲ್ಲಿ. ಅದನ್ನು ಮಾಡಿದ ಮೇಲೆ ಇವತ್ತಿನವರೆಗೆ ಎಷ್ಟು ವರ್ಷ ಆಯಿತು? 33 ವರ್ಷ ಆಯಿತು. ಹೊಸ ಸಂವಿಧಾನದ ಹಕ್ಕನ್ನ ನಿರಾಕರಣೆ ಮಾಡತಕ್ಕಂಥ ಒಂದು ಕೆಲಸ ಇವತ್ತು ಎಲ್ಲ ತಪ್ಪು ಎಲ್ಲ ನಾವು ಮಾಡಿದ್ವಿ. ಇದನ್ನ ತಪ್ಪಿಸಬೇಕು. ಅದಕ್ಕೆ ಅದನ್ನು ರಿವ್ಯೂ ಮಾಡಬೇಕಾದ್ರೆ ಒಂದು ಆಯೋಗ ಇದರ ಬಗ್ಗೆ ತನಿಖೆ ಮಾಡಬೇಕು. ಸ್ಥಿತ್ಯಂತರಗಳನ್ನ ತನಿಖೆ ಮಾಡಿದ ಮೇಲೆ, ಶಿಫಾರಸುಗಳನ್ನು ಬಂದ ಮೇಲೆ ಅದನ್ನ ಆರ್ಡರ್ ಮಾಡಬೇಕು ಅಂತ ಹೇಳಿ ಪ್ರಯತ್ನಗಳು. ಆದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರಗಳಿರುವಾಗ ಈ ಪ್ರಯತ್ನಗಳು ನಡೆದೇ ಬಂತು. ಸೀರಿಯಸ್ ಗಂಭೀರವಾದಂತಹ ಪ್ರಯತ್ನಗಳು ಮಾಡಿದ್ರು. ನಮ್ಮ ಸಿದ್ದರಾಮಯ್ಯನವರು ಕೂಡ, ಸಿದ್ದರಾಮಯ್ಯನವರು ಅವರು ಕಾಂತರಾಜ್ ಕಮಿಷನ್ ಮಾಡಿದ್ರು. ಆಮೇಲೆ ಈ ಕಮಿಷನ್ ಕೂಡ ವರದಿ ಕೊಟ್ಟಿತ್ತು. ಆ ಅದರ ವರದಿಯನ್ನ ಪ್ರಕಟಣೆ ಮಾಡಲಿಕ್ಕೆ ಸಾಕಷ್ಟು ಆತಂಕಗಳು ಬಂತು. ಈ ತರ ಒಂದು ಬಿಜೆಪಿ ಸರ್ಕಾರ ಅವರಿಗೆ they are not interested in reservation, OBC reservation, or they are not interested in SC SC reservation. ಅವ್ರಿಗೆ ಹೋಗ್ಬೇಕು ಅಂತೇಳಿ ಅವರು ಸಾಧನೆ ಮಾಡಬೇಕು. ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಕೂಡ SC ST reservation ಅನ್ನ ಕಂಟಿನ್ಯೂ ಮಾಡಬೇಕು ಅಂತೇಳಿ ನಾನೇ ಮಂತ್ರಿ ಇರುವಾಗ, ಲಾ ಮಂತ್ರಿ ಇರುವಾಗ ಅದನ್ನ ನಾವು ತಂದಾಗ ಅದಕ್ಕೂ ಕೂಡ ವಿರೋಧ ಮಾಡಿದ್ರು ಇದು ಬಿಜೆಪಿ. ಮಂಡಲ್ ಕಮಿಷನ್ ಕೂಡ ವಿರೋಧ ಮಾಡಿದ್ರು. ಮಂಡಲ್ ಕಮಿಷನ್, ಓವರ್ಸೈಟ್ ಕಮಿಷನ್ ಅನ್ನು ಕೂಡ ವಿರೋಧ ಮಾಡಿದ್ರು. ಆದ್ರಿಂದ ಇವತ್ತು ಅಲ್ಲಿ ಅಲ್ಲ, ನಾನು ಹೇಳುವುದು ಸ್ಟ್ಯಾಟ್ಯುಟರಿ ರಿಸರ್ವೇಶನ್, ಸಂವಿಧಾನಿಕವಾಗಿ ಇರ್ತಕ್ಕಂಥ ಏನು ರಿಸರ್ವೇಶನ್ SC ST ಇದೆ, ಅದನ್ನು ಕೂಡ ಮುಂದಕ್ಕೆ ಸಾಕು ಇಲ್ಲಿಗೆ ಇಲ್ಲಿಗೆ ಅಂತೇಳಿ ಫುಲ್ ಸ್ಟಾಪ್ ಹಾಕ್ಲಿಕ್ಕೆ ಬಿಜೆಪಿ ಅವರು ಪ್ರಯತ್ನ ಮಾಡಿದ್ರು ಕೂಡ ಆ ಸಮಸ್ಯೆಗಳನ್ನ, ಆ ಎಲ್ಲ ತಡೆಯನ್ನ ನಾವು ಮುರಿದು ಕಾಂಗ್ರೆಸ್ ಪಕ್ಷ ಯಾವಾಗ ಅಧಿಕಾರಕ್ಕೆ ಬಂದಿದೆ ಆವಾಗ ನಾವು ಮುಂದುವರಿಸಿಕೊಂಡು ಬಂದಿದ್ದೀವಿ. ಆದ್ರಿಂದ ಇದನ್ನು ಇಲ್ಲಿ ಕೂಡ ಈಗ ನಮ್ಮ ಸಿದ್ದರಾಮಯ್ಯ ಟೋಟಲ್ ಕಮಿಟ್ಮೆಂಟ್ ಇದೆ ಬ್ಯಾಕ್ವರ್ಡ್ ಕ್ಲಾಸಸ್ ಬಗ್ಗೆ, ಸಂವಿಧಾನದ ಬಗ್ಗೆ. ಬ್ಯಾಕ್ವರ್ಡ್ ಕ್ಲಾಸಸ್ ಮೇಲೆ ಕಮಿಟ್ಮೆಂಟ್ ಅಲ್ಲ, ಸಮಾನತೆ ಏನಾಗಬೇಕು, ಇಕ್ವಾಲಿಟಿ ಏನಾಗಬೇಕು, ಡಿಸ್ಕ್ರಿಮಿನೇಷನ್ ಹೋಗಬೇಕು, ಬಡವರಿಗೆ ನಿಜವಾದಂತ ನ್ಯಾಯ ಸಿಗಬೇಕು, ಯಾವ ಬಡ ವರ್ಗದವರು ತುಳಿಯಲ್ಪಟ್ಟಿದ್ದಾರೆ ಶತಶತಮಾನದಿಂದ ಆ ಶೋಷಣೆ ಮುಕ್ತವಾಗುವಂತ ಜನರಿಗೆ ಒಂದು ಕೈ ಎತ್ತಿ ಮುಂದೆ ತರಬೇಕು ಅಂತೇಳಿ, ಒಂದು ಸಾಂವಿಧಾನಿಕ ಹಕ್ಕುಗಳನ್ನು ಅವರು ಒದಗಿಸಿಕೊಡ್ಬೇಕು ಅಂತೇಳಿ ಆ ವಿಚಾರದಲ್ಲಿ ಸಿದ್ದರಾಮಯ್ಯ ಅವರಿಗೆ ಟೋಟಲ್ ಕಮಿಟ್ಮೆಂಟ್. ಅವರು ಪುನಃ ಅಧಿಕಾರಕ್ಕೆ ಬಂದಾಗ ಕೂಡ ಅವರು ಅನುಷ್ಠಾನ ಮಾಡಲಿಕ್ಕೆ ಹೋದಾಗ ಕಾನ್ಸ್ಟಿಟ್ಯೂಷನ್ ಅದಕ್ಕೂ ವಿರುದ್ಧ ಮಾಡಿದರು. ಆದ್ರಿಂದ ಇವತ್ತು ಅದು ಅನ್ಸರ್ಟನ್ ಮತ್ತೆ ಕೆಲವು ತೊಂದರೆಗಳನ್ನ ಮುಂದುವರಿಸಿಕೊಂಡು ಬಂದಾಗ ನಮ್ಮ ಹೈಕಮಾಂಡ್ ರಾಹುಲ್ ಗಾಂಧಿ ಅವರು ಕೂಡ ಅದಕ್ಕೆ ಪ್ರವೇಶ ಆಗಿ, ಇಲ್ಲ ಇದು ಅನುಷ್ಠಾನ ಆಗಲೇಬೇಕು, ನೀವು ಮಾಡಿದ್ರೆ ಮಾಡಿ ಸೈಂಟಿಫಿಕ್ ಆಗಬೇಕಾದ್ರೆ ಪುನಃ ಒಂದು ಸೈಂಟಿಫಿಕ್ ಸರ್ವೆ ಮಾಡೋಣ ಅಂತೇಳಿ ಅದು ಮುಂದಿದ್ದು ಸೈಂಟಿಫಿಕ್ ಸರ್ವೆ ಇದೆ. ಇವರ ದೃಷ್ಟಿಯಲ್ಲಿ ಅನ್ಸೈಂಟಿಫಿಕ್ ಜನರಿಗೆ ಎಲ್ಲವೂ ಕೂಡ ಅನ್ಸೈಂಟಿಫಿಕ್ ಆಗಿ ಕಾಣ್ತದೆ. ಈ ಬಿಜೆಪಿ ಅವರಿಗೆ ಎಲ್ಲವೂ ಅನ್ಸೈಂಟಿಫಿಕ್. ಆದ್ರಿಂದ ಅದಕ್ಕೆ ಹೊಸ ಕಮಿಷನ್ ಮಾಡಿದ್ದಾರೆ. ಆ ಕಮಿಷನ್ ಮಾಡ್ಲಿಕ್ಕೂ ಕೂಡ ಈಗ ತಡೆ ಮಾಡಬೇಕು. ಎಷ್ಟು ತಡೆ ಮಾಡಬೇಕು? ಈಗಾಗಲೇ 32 ವರ್ಷಗಳ ಕಾಲ ತಡೆ ಆಗಿದೆ. 32 ವರ್ಷಗಳ ಕಾಲ ಯಾರು ಶೋಷಿತ ಜನಾಂಗ ಇದೆ, ಹಿಂದುಳಿದ ವರ್ಗದವರಿದ್ದಾರೆ, ಇವತ್ತು ಸಾಂವಿಧಾನಿಕವಾದಂತಹ ಹಕ್ಕುಗಳನ್ನು ಪಡೆಯದೆ ವಿವಂಚಿತರಾಗಿದ್ದಾರೆ. ಆ ಜನರನ್ನ ಬಹಳ ಹೆಚ್ಚು ತಡೆದ್ರೆ ಏನಾಗ್ತದೆ ಅಂತ ಹೇಳಿ ಗೊತ್ತಿದೆ ನಿಮಗೆ. ಇಡೀ ವಿಶ್ವದಲ್ಲಿ ನೋಡಿರ್ಬೋದು, ಹೆಚ್ಚು ನೀವು ತಡೆದ್ರೆ ಅವರ ಆಶೋತ್ತರಗಳನ್ನ 75%, ಇದು 1-2% ಜನಾಂಗದ ಪ್ರಶ್ನೆ ಅಲ್ಲ, 75% ಯಾರು ಅವರಿಗೆ 50% ನೀವು ಅಥವಾ 33% ಸೀಮಿತಗೊಳಿಸಿರ್ಬೋದು ಇವತ್ತು. ಆದ್ರೆ ಆ 75% ಜನಾಂಗ ಏನಿದೆ ಅವರ ಹಕ್ಕನ್ನ ಇವತ್ತು ಎಷ್ಟು ವರ್ಷಗಳ ಕಾಲ ತಡೆ ಇಡಲಿಕ್ಕೆ ಆಗ್ತದೆ ಆಶೋತ್ತರಗಳನ್ನು? Political government ಇವತ್ತು ಅವರ ಆಶೋತ್ತರಗಳನ್ನು ಪೂರೈಕೆ ಮಾಡಲಿಕ್ಕೆ is a commitment for the Congress party, commitment of the ಸಂವಿಧಾನ, ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ. ಆದ್ರಿಂದ ಅದನ್ನು ಹೆಚ್ಚು ತಡೆಯಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಇವತ್ತು ನಾವು ಅದಕ್ಕೆ ಇವತ್ತು ಚರ್ಚೆ ಮಾಡಿದ್ದೀವಿ. ಇದೆಲ್ಲ ಚರ್ಚೆ ಮಾಡಿ ಇವತ್ತು ಇದರ ಬಗ್ಗೆ ಇಡೀ ಬ್ಯಾಕ್ವರ್ಡ್ ಕ್ಲಾಸ್ ಒಂದು ಪ್ರೆಷರ್ ಬರಬೇಕಾಗ್ತದೆ. ಗೊತ್ತಿದೆ, ಇಡೀ ನಮ್ಮ ಕಾಂಗ್ರೆಸ್ ಪಕ್ಷ ಸಂಘಟನೆ ದೇವರಾಜ ನಾಯಕತ್ವದಲ್ಲಿ ಸಂಘಟನೆ ಆಗುವಾಗಲೂ ಕೂಡ ಜಿಲ್ಲೆ ಜಿಲ್ಲೆಯಲ್ಲಿ ನಾವು ಹಿಂದುಳಿದ ವರ್ಗದವರ ಕಾನ್ಫರೆನ್ಸ್ ಅನ್ನು ಮಾಡಿದ್ದೆವು. ಹಿಂದುಳಿದ ವರ್ಗ ಅಂದ್ರೆ ಮೈನಾರಿಟಿ ಸೇರಿ ಅಥವಾ SC ST ಸೇರಿ. ಆದ್ರಿಂದ ಅದು ಆ ಒತ್ತಡ ಬರಬೇಕು ಅಂತ ಹೇಳಿ ನಾವು ಇವತ್ತು ಇಲ್ಲಿ ಸೇರಿದ್ದೇವೆ. ಪ್ರತಿ ಕಡೆಯಲ್ಲಿ ಕೂಡ ಒಂದು ರೀತಿಯ ಜಾಗೃತಿ, ಹಿಂದುಳಿದ ವರ್ಗದವರ ಮೈನಾರಿಟೀಸ್ SC ST ಒಂದು ಧ್ರುವೀಕರಣ ಶಕ್ತಿ ಏನಿದೆ ಅದರ ಧ್ರುವೀಕರಣ ಆಗಬೇಕು ಅಂತೇಳಿ ನಾವು ಎಲ್ಲ ಇವತ್ತು ಚರ್ಚೆ ಮಾಡಿದ್ದೇವೆ. ಅದಕ್ಕೆ ಈ ಡೆಲಿಗೇಷನ್ ಕೂಡ ಈ ಒಂದು ನಮ್ಮ ಹಿಂದುಳಿದ ವರ್ಗದವರ ಒಂದು ಕಮಿಷನ್ಗೆ ಡೆಲಿಗೇಷನ್ ಹೋಗಿ ಅಲ್ಲಿ ಕೋಆರ್ಡಿನೇಷನ್ ಮಾಡಿ ನಮ್ಮ ಕೂಡ ಆಶೆ ಏನು ಅಂತ ಹೇಳಿದ್ರೆ ಅವರಿಗೆ ಕಮಿಷನ್ಗೆ ಸಂಪೂರ್ಣ ಅಧಿಕಾರ ಕೊಡಬೇಕು, ಮಂದಟ್ಟು ಮಾಡಬೇಕು. ಅವರಿಗೆ ಯಾವ ಮಾದರಿಯಲ್ಲಿ ಇವತ್ತು ಒಂದು ದೊಡ್ಡ ಜನಸಮುದಾಯ 75% ಜನಸಮುದಾಯಕ್ಕೆ ಹಕ್ಕು ನಿರಾಕರಣೆ ಆಗಿದೆ, ಅದಕ್ಕೆ ನ್ಯಾಯ ಕೊಡಬೇಕು. ಅದಕ್ಕಾಗಿ ಹೋರಾಟದ ಮಟ್ಟಕ್ಕೆ ನಾವು ಇಳಿದಿದ್ರೆ ಇವತ್ತು ಪ್ರೆಷರ್ ಮೇಲೆ ಈ ಒಂದು ಮೊಬಿಲೈಸೇಷನ್ ಎಲ್ಲ ಕಡೆ ಮಾಡಬೇಕು. ಮಂತ್ರಿಗಳು ಕೂಡ ಹಿಂದುಳಿದ ವರ್ಗಕ್ಕೆ ಸೇರಿದಂತ ಮಂತ್ರಿಗಳು, ಎಲ್ಲ ಮಂತ್ರಿಗಳು ಕೂಡ ಅವರು ಎಕ್ಸ್ಟೆನ್ಸಿವ್ ಟೂರ್ ಮಾಡಬೇಕು, ಜನರಿಗೆ ಎಜುಕೇಟ್ ಮಾಡಬೇಕು. ಮುಖ್ಯವಾಹಿನಿಗೆ ಸೇರದೇ ಇರತಕ್ಕಂಥ ಜನರು ಈ ಮುಖ್ಯ ಹಿಂದುಳಿದ ವರ್ಗದ ಮುಖ್ಯವಾಹಿನಿಗೆ ಸೇರಬೇಕು. ಆ ಶಕ್ತಿ ಒಂದು ದೊಡ್ಡ ದೊಡ್ಡ ಒಂದು ಶಕ್ತಿಯಾಗಿ ಅದು ಹೊರಹೊಮ್ಮುವುದು. ಬರೀ ಇದು ನಂಬರ್ಸ್, ಯಾವ ರಿಸರ್ವೇಶನ್ ಮೇ ನಂಬರ್, ಬಟ್ ಆ ಸಮುದಾಯದ ಒಟ್ಟು ಒತ್ತಡ, ಆಶೆ ಏನಿದೆ, ಆಶೋತ್ತರಗಳೇನಿದೆ, ಅದಕ್ಕೆ ಒಂದು ಧ್ವನಿ ಕೊಡಬೇಕು ಅಂತೇಳಿ ಇವತ್ತೆಲ್ಲ ಮುಖಂಡರು ಬಂದು ಸೇರಿದ್ದಾರೆ. ಅದಕ್ಕೆ ಹಂತ ಹಂತದಲ್ಲಿ ಮುಖ್ಯಮಂತ್ರಿಗಳನ್ನು ಭೇಟಿಯಾಗಬೇಕು. ಮತ್ತೆ ಎಲ್ಲ ನಮ್ಮ ಹಿಂದುಳಿದ ವರ್ಗದ ಸಚಿವರು ಇದ್ದಾರೆ, ಅವರು ಎಲ್ಲ ಸೇರಿ ವಾರದಲ್ಲಿ ಒಂದು ದಿವಸ ಬೇರೆ ಬೇರೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಇರತಕ್ಕಂಥ ಹಿಂದುಳಿದ ವರ್ಗದ ಬೇರೆ ಬೇರೆ ಪ್ರತಿನಿಧಿಗಳಿದ್ದಾರೆ, ಅವರನ್ನು ಭೇಟಿ ಆಗಬೇಕು. ಅವರ ಆಶೋತ್ತರಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಅವರಿಗೆ ಕಮಿಷನ್ ಎನ್ಕ್ವೈರಿ ಹೇಗೆ ಮಾಡ್ತದೆ, ಅದರ ಜೊತೆಯಲ್ಲಿ ಈ ಸಚಿವರು ಕೂಡ ಅವರಿಗೊಂದು ಧ್ವನಿ ಕೊಡಲಿಕ್ಕೆ ಮುಂದೆ ಬರಬೇಕು. ಅವರ ಆಶಯಗಳನ್ನ, ಆಶೋತ್ತರಗಳನ್ನ ಸ್ಪಷ್ಟವಾಗಿ ತಿಳಿಬೇಕು ಅಂತೇಳಿ ಈ ಒಂದು ಜಾಗೃತಿ ಮೂಡಲಿಕ್ಕೆ ಆ ಪ್ರಜ್ಞೆ ಯಾವಾಗಲೂ ಕೂಡ ಒಂದು ರಾಜಕೀಯ ಪ್ರಜ್ಞೆ ಇಲ್ಲದಿದ್ರೆ ಪ್ರಜಾಪ್ರಭುತ್ವ ಶಾಶ್ವತವಾಗಿ ಉಳಿಯುವುದಿಲ್ಲ. ಆದ್ರಿಂದ ಆ ರಾಜಕೀಯ ಪ್ರಜ್ಞೆಯ ಜಾಗೃತವಾದಂತಹ ಒಂದು ಸಂಶೋಧನೆ, ಜಾಗೃತವಾಗತಕ್ಕಂಥ ಪ್ರಜ್ಞೆ ಹುಟ್ಟಿಸಲಿಕ್ಕೆ ಇವತ್ತು ನಾವೆಲ್ಲ ಸೇರಿದ್ದೀವಿ. ನಾವು ದೇವರಾಜ ಯಾವಾಗಲೂ ಕೂಡ ಇಂತಹ ಒಂದು ಸಭೆಗಳನ್ನು ಮಾಡ್ತಾ ಇದ್ವಿ, ಕಾನ್ಫರೆನ್ಸ್ಗಳನ್ನು ಮಾಡ್ತಾ ಇದ್ವಿ, ಜಿಲ್ಲಾ ಮಟ್ಟಕ್ಕೆ ಆ ಸಂದೇಶ ಹೋಗತಕ್ಕಂಥ ರೀತಿಯಲ್ಲಿ ಮಾಡ್ತಾ ಇದ್ವಿ. ಆದ್ರಿಂದ ಇವತ್ತು ಆ ಧ್ವನಿ ಇಲ್ಲದಿದ್ರೆ 75% ಜನರ ಧ್ವನಿ ಅಡಗಿಸ್ಲಿಕ್ಕೆ ಎಲ್ಲ ಶಕ್ತಿಗಳು ಒಟ್ಟಾಗ್ತದೆ. ಆ ಶಕ್ತಿ ಒಟ್ಟಾದಾಗ 75% ವಾಯ್ಸ್ ಮೇಲೆ ಬಂದಾಗ what we hear is the voice of the 75%, not the rest. ಆದ್ರಿಂದ ಈ ಉದ್ದೇಶದಿಂದ ಇಲ್ಲಿ ಸೇರಿದ್ದೀವಿ.
ಇದು ಉದ್ದೇಶ ಸಫಲ ಆಗ್ತದೆ ಅಂತೇಳಿ ಕೂಡ ಇದು ಒಳ್ಳೆ ಸಿದ್ದರಾಮಯ್ಯವರಿಗೆ ನಾವೆಲ್ಲ ಇವತ್ತು ಅವರ ಮಂತ್ರಿಮಂಡಲಕ್ಕೆ ಇವತ್ತು ಪೂರ್ತಿ ಸಮರ್ಥನೆ ಕೊಡ್ತಾ ಇದ್ದೀವಿ, ಅವರ ಬೆನ್ನಲ್ಲಿ ಇದ್ದೀವಿ. ಸಂವಿಧಾನದ ಆಶೋತ್ತರಗಳನ್ನ ಬಹಳ ಸಮಯ ಹತ್ತಿಕ್ಕಲಿಕ್ಕೆ ಆಗುದಿಲ್ಲ, ಅದನ್ನು ಪೂರೈಸಬೇಕು, ಕೊಡಬೇಕು ಅಂತೇಳಿ ಇವತ್ತು ನಾವು ಸೇರಿದ್ದೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.